ಸಾಮಾನ್ಯವಾಗಿ ನಾವೆಲ್ಲರೂ ಏನು ಮಾಡ್ತೀವಂದ್ರೆ ದೇವ್ರ ಪೂಜೆನ ಹಗಲು ಹೊತ್ತು ಮಾಡ್ತೀವಿ. ಆದ್ರೆ shivaratri ದಿವಸ ಏನು ಮಾಡ್ತೀವಿ? ರಾತ್ರಿ ಹೊತ್ತು ಪೂಜೆ ಮಾಡ್ತೀವಿ. ಯಾಕಂದ್ರೆ ರಾತ್ರಿ ಅಂದ್ರೆ ಏನು ರೀ? ಕತ್ಲು ರೀ. ಕತ್ಲಂದ್ರೆ ಅಜ್ಞಾನ. ಆ ಅಜ್ಞಾನವನ್ನು ಹೋಗಲಾಡಿಸಿ ನಮ್ಗೆ ಸುಜ್ಞಾನವನ್ನು ಕೊಡಪ್ಪ ಅಂಥೇಳಿ ಶಿವನ್ನ ಬೇಡ್ಕೊಂಡು ಉಪವಾಸ ಮಾಡಿ ರಾತ್ರಿ ಜಾಗರಣೆ ಮಾಡಿ ಅವನ ಸ್ತುತಿ ಮಾಡ್ಕೋತ ಬಿಲ್ವಪತ್ರೆಯಿಂದ ಅವನ್ನ ಪೂಜೆ ಮಾಡಿ ಬೇಡ್ಕೋತೀವಿ. ಈ ರೀತಿ ಪೂಜೆ ಮಾಡಿ ಅವನ್ನ ಬೇಡ್ಕೊಂಡ್ರೆ ಅವ ನಮ್ಮನ್ನು ಉದ್ಧಾರ ಮಾಡ್ತಾನ ಅಂಥೇಳಿ shivaratri ದಿವಸ ರಾತ್ರಿ ಪೂಜೆ ಮಾಡ್ತಾರ ಅಂಥೇಳಿ ಹೇಳ್ಯಾರ. ಇನ್ನು ಬಿಲ್ವಪತ್ರೆಯಿಂದ ಆಡಂಬರ ಇಲ್ದ ಮುಕ್ತ ಮನಸ್ಸಿನಿಂದ, ಅಂದ್ರೆ ಸರಳವಾದಂಥ ಮನಸ್ಸಿನಿಂದ ನಾವು ಶಿವನ ಪೂಜೆ ಮಾಡಿದ್ರೆ ಆ ಭೋಳಾಶಂಕರ್ ಇದ್ದವ ನಮಗೆ ಒಲಿದು ನಮ್ಮನ್ನು ಉದ್ಧಾರ ಮಾಡ್ತಾನ ಅಂಥೇಳಿ ಸ್ವತಃ ಶಿವನ ಪಾರ್ವತಿ ಮುಂದೆ ಹೇಳ್ಯಾನ ಅಂಥೇಳಿ shivapurana ದಾಗ ಅದ. ಹಿಂಗೆ ಶ್ರದ್ಧೆಯಿಂದ ಬಿಲ್ವಪತ್ರೆಯಿಂದ ಶಿವನ ಪೂಜೆ ಮಾಡಿ shivaratri ಉಪವಾಸ ಮಾಡಿ ಜಾಗರಣೆ ಮಾಡಿದಂಥ ಅನೇಕ ಕಥೆಗಳವ. ಅದರಾಗಿನ ಒಂದು ಕಥೆ ಇವತ್ತು ನಾನು ನಿಮಗೆ ಹೇಳ್ತೀನಿ. ನಮಸ್ಕಾರಗಳು. ಕಥೆಗಾರ್ತಿ Saroja Kulkarni ಕಥೆಗೆ ಸ್ವಾಗತ. ನೀವು ಕಥೆ ಕೇಳ್ರಿ, ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಅಂದ್ರೆ ಮುಂದಿನ ಕಥೆ ಕೇಳಬೇಕಲ್ಲ ನಿಮಗೆ. ಜೊತೆಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಒಂದು ಬೆಲ್ ಐಕಾನ್ ಒತ್ತಿರಿ. ಮತ್ತು ಒಂದಾನೊಂದು ಕಾಲದಾಗ ಒಬ್ಬ ಬೇಡಿದ್ದ. ಆ ಬೇಡಿದ್ದವ ಶಿವಭಕ್ತಾಗಿದ್ದ. ಮತ್ತು ಜೊತೆಗೆ ಅವಂದು ಹೆಸರು ಸುಂದರ ಸೇನಾ ಅಂತಿತ್ತು. ಆ ಬೇಡಿದ್ದವ ಒಂದು ದಿವಸ ಏನಾತಂದ್ರೆ, ಹೇಳಿ ಕೇಳಿ ಬೇಡ್ರ ಕೆಲಸ ಏನ್ರಿ? ಬ್ಯಾಟೆ ಆಡೋದು, ಹೌದಿಲ್ಲೋ? ಹಂಗೆ ಆತ ಏನು ಮಾಡ್ದಂದ್ರೆ ತನ್ನ ಬಿಲ್ಲು ಬಾಣ ತಗೊಂಡು ಬ್ಯಾಟೆ ಆಡಲಿಕ್ಕೆ ಕಾಡಿಗೆ ಹೋದ, ಅಂದ್ರೆ ಅರಣ್ಯಕ್ಕೆ ಹೋದ. ಆಮೇಲೆ ಪ್ರಾಣಿಗಳದ್ದು ಬೆನ್ನು ಹತ್ಕೋತ ಹತ್ಕೋತ ಅರಣ್ಯ ಬೇಟೆ ಆಡ್ಲಿಕ್ಕೆ ಪ್ರಯತ್ನ ಮಾಡ್ಕೋತ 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 ಹೋಗೇ ಹೋದ ಹೋಗೇ ಹೋದ ಹೋಗೇ ಹೋದ. ಸಂಜೆ ತನಕನೂ ಅವಂಗಂತೂ ಒಂದು ಬ್ಯಾಟೆ ಸಿಗಲಿಲ್ಲ. ಜೊತೆಗೆ ಸಂಜೆ ಆತಂಥೇಳಿ ಕತ್ಲೆ ಬೇರೆ ಆತು. ಕತ್ಲೆ ಆಗುದಲ್ದನ ಅವಾಗ ಹೆದರಿಕೆ ಶುರು ಆತು. ಇಂಥ ಕತ್ಲಿ ಜೊತೆಗೆ ಇಷ್ಟು ದಟ್ಟ ಅರಣ್ಯ, ಅಂಥದ್ರಾಗ ರಗಡ್ ಕ್ರೂರ ಪ್ರಾಣಿಗಳು ಇರ್ತಾವೆ. ಮತ್ತು ಎಲ್ಲಿ ಪ್ರಾಣಿ ಬಂದು ಹೊಡೆದು ನನ್ನ ತಿಂದುಬಿಟ್ರೆ ಏನು ಮಾಡೋದು ಅಂತ ಹೆದರಿಕೆ ಆಗ್ಲಿಕತ್ಬಿಡ್ತೀವಿ ಅವಂಗ. ಮತ್ತು ಇನ್ನೇನು ಮಾಡಬೇಕು ಅಂಥೇಳಿ ಅಲ್ಲೇ ಬಾಜು ಒಂದು ದೊಡ್ಡ ಮರ ಐತ್ರಿ. ಆ ಮರ ಹತ್ತಿ ಕೂತ್ರಿ ಮ್ಯಾಗ.
ಹತ್ತಿ ಕೂತವನ ಶಿವನ ಧ್ಯಾನ ಮಾಡ್ಕೋತ, ಅಪ್ಪ shiva ನೀನು ನನ್ನ ಕಾಪಾಡಪ್ಪ ಅಂತ ಹೇಳಿ ಮತ್ತು ಅಲ್ಲೇ ಗಿಡದ ಎಲೆಗಳನ್ನ ಒಂದೊಂದು ಹರಿದ ಶಿವನ ನೆನ್ಸ್ಕೋತ ಒಕ್ಕೋತ ಕೂತ್ರಿ ತಳಗ. ಬೆಳತನಕ ಎಚ್ಚರೊಂದಿರ್ಬೇಕಲ್ರಿ, ಯಾಕಂದ್ರೆ ಮತ್ತೆ ಎಲ್ಲರೇ ಜೋಲಿ ಹೋಗಿ ರಾತ್ರಿ ನಿದ್ದೆ ಹತ್ತಿ ತಳಗ ಬಿದ್ದರೆ ಏನು ಮಾಡೋದು ಅಂಥೇಳಿ ಬೆಳತನಕ ಎಚ್ಚರ ಕೂತು ಹೆದರಿಕೆ ಬರ್ಲಿಕತ್ತಿತ್ತಂತ ಶಿವನ್ ನೆನ್ಸ್ಕೋತ ಒಂದೊಂದು ಎಲೆ ತೆಗೆದು ತಳಗ ಒಕ್ಕೋತ ಒಕ್ಕೋತ ಬೆಳತನಕ ಹೆಂಗೂ ಹಿಂಗೂ ಟೈಮ್ ತೆಗೆದ. ಮತ್ತು ಬೆಳಗಾತು. ಬೆಳಗಾದ್ಮೇಲೆ ಸಾವಕಾಶ ಕೆಳಗೆ ಇಳಿದು ಬಂದ. ಇಳಿದು ಬಂದು ನೋಡ್ತಾನ, ಅಲ್ಲಿ ಕೆಳಗೆ ಎಲ್ಲಿ ಒಂದೊಂದು ಎಲೆ ತೆಗೆದು ಒಗೆದಿದ್ದ, ಅಲ್ಲಿ ಒಂದು ದೊಡ್ಡದೊಂದು ಶಿವಲಿಂಗ ಇತ್ತು. ಅದ್ರ ಜೊತೆಗೆ ಅವೇನು ಎಲೆ ಒಗೆದಿದ್ದಲ್ರಿ, ಆವೇನಾಗಿದ್ದು ಅಂದ್ರೆ ಬಿಲ್ವಪತ್ರೆ ಆಗಿತ್ತು. ಅಂದ್ರೆ ಅವೇನು ಗಿಡ ಹತ್ತಿದ್ದಲ್ರಿ, ಆ ಗಿಡ ಇದ್ದದ್ದು ಬಿಲ್ವಪತ್ರೆ ಗಿಡ ಇತ್ತು. ಹಿಂಗಾಗಿ ಆ ಬಿಲ್ವಪತ್ರೆ ಗಿಡದ ಮ್ಯಾಗ ಕೂತ ಒಂದೊಂದು ಎಲೆ ತೆಗೆದು ತೆಗೆದು ಶಿವನ್ ನೆನ್ಸ್ಕೋತ ಕೆಳಗೆ ಒಗೆದಿದ್ದ. ಅದರಿಂದ ಏನಾತು, ಶಿವನ ಪೂಜೆ ಆತು. ಜೊತೆಗೆ ಇನ್ನೂ ಒಂದಲ್ದ, ಅವತ್ತೇ ನಾವು ಬ್ಯಾಟಿಗೆ ಹೋಗಿದ್ದ, ರಾತ್ರಿ ಎಲ್ಲ ಜಾಗರಣೆ ಮಾಡ್ದ, ಅವತ್ತು shivaratri ಇತ್ತು. ಹಿಂಗಾಗಿ ಅವಂಗ ಗೊತ್ತಿಲ್ದಂಗನ ಅವಂಗ ಅರಿವಿಲ್ದನ ಏನಾತಂದ್ರೆ ಅವತ್ತಿನ ದಿವಸ ಇಡೀ ದಿವಸ ಬ್ಯಾಟ್ ಸಿಗ್ಲಾರ್ದಕ್ಕೆ ಅವಂದು ಉಪವಾಸ ಆತು. ಉಪವಾಸ ಅಲ್ದನ ಏನಾತು, ಇಡೀ ರಾತ್ರಿ ಜಾಗರಣೆ ಆತು, ಶಿವನ್ ನೆನ್ಸ್ಕೋತ ಶಿವಸ್ತುತಿ ಆತು. ಅಲ್ದನ ಬಿಲ್ವಪತ್ರೆಯಿಂದ ಕೆಳಗಿರೋ ಶಿವಲಿಂಗದ ಪೂಜೆ ಆಯ್ತು. ಅಂದ್ರೆ ಅರೇದ ಮಾಡಿದಂಥ shivaratri ಅವಂಗ ಗೊತ್ತಸೈತಿದ್ದಿದ್ದಿಲ್ಲ, ಅಂದರೂ ಮಾಡ್ದ. ಆವಾಗ ಈ ಅರೇದ ಮಾಡಿದಂಥ ಇವ್ shivaratri ಪೂಜೆ ಶಿವಗ ಭಾಳ ಇಷ್ಟ ಆತು. ಅವ shiva ಇದ್ದವ ಪ್ರತ್ಯಕ್ಷ ಆಗಿ ಆ ಬೇಡ ಹೇಳ್ದ, ನೀನು ಅರಿದನ ಮಾಡಿದ್ರು ಸಹಿತ ನೀನು ನಿನ್ನ ನಿಜವಾದ ಪೂಜೆ ಮಾಡಿದಿ, ನಿನ್ನ ನಿಜವಾದ ಭಕ್ತ ಇದ್ದಿದಿ, ಅದಕ್ಕೆ ನಾನು ನಿನಗೆ ವರ ಕೊಡ್ತೇನೆ, ನೀನು ಮುಂದಿನ ಜನ್ಮದಾಗ ಚಿತ್ರಭಾನು ಅನ್ನುವಂಥ ರಾಜ ಆಗಿ ಹುಟ್ಟುತ್ತಿದಿ, ಆವಾಗ ನೀನು ಸುಖದಿಂದ ಇರ್ತಿದಿ ಅಂಥೇಳಿ ಅವನಿಗೆ ವರ ಕೊಟ್ಟು shiva ಇದ್ದವ ಅದೃಶ್ಯ ಆದ ಅಂಥೇಳಿ ಈ ಕಥೆ ಏನದಲ್ಲ, ಈ ಕಥೆನ ಭೀಷ್ಮರು ಅಂದರೆ mahabharatದಾಗೇನು ಭೀಷ್ಮ ಮಹಾಪಿತಾಮಹರು ಇರ್ತಾರಲ್ಲ, ಅವರು ಕೊನೆಗೆ ಯುದ್ಧದಾಗ ಸ್ವಲ್ಪ ದಿವಸ ಲಾಸ್ಟಿಗೆ ಅವ್ರನ್ನ ಅರ್ಜುನ್ ಇದ್ದವ ಬಾಣದಿಂದ ಬಾಣಶಯ್ಯ ಅಂದ್ರೆ ಬಾಣದ ಹಾಸಿಗೆ ಮಾಡಿ ಅವ್ರನ್ನ ಮಲ್ಕೊಳ್ಳೋ ಹಂಗೆ ಮಾಡಿದ್ದಲ್ರಿ. ಆವಾಗ ಅವರೇನು ಆ ಬಾಣಗಳದ್ದು ಹಾಸಿಗೆ ಮೇಲೆ ಮಲ್ಕೊಂಡಾಗ ಈ ಕಥೆಯನ್ನು ಭೀಷ್ಮರು ಹೇಳಿದರು ಅಂಥೇಳಿ mahabharatದಾಗ ಹೇಳ್ಯಾರ. ಹಿಂಗೆ ನಮ್ಮ ಶಿವಪ್ಪನ shivaratri ದಿವಸ ಮುಕ್ತ ಮನಸ್ಸಿನಿಂದ ಆಡಂಬರಿಲ್ದನ ಬರೇ ಒಂದು ಬಿಲ್ವಪತ್ರೆಯಿಂದ ಪೂಜೆ ಮಾಡಿ ಉಪವಾಸ ಮಾಡಿ ಅವನ ಸ್ತುತಿ ಮಾಡಿ ಜಾಗರಣೆ ಮಾಡಿದ್ರೆ ನಮ್ಮ shiva ಬಂದು ಒಲದು ನಮ್ಮನ್ನು ಉದ್ಧಾರ ಮಾಡ್ತಾನ ಅನ್ಲಿಕ್ಕೆ ಈ ಕಥೆ ಒಂದು ನಿದರ್ಶನ ಅಂತ ಹೇಳ್ಬೋದು.
ಇನ್ನು ಮುಂದಿನ ಕಥೆ ಒಳಗೆ ಮತ್ತೆ ಸಿಗೋಣ್ರಿ. ಧನ್ಯವಾದಗಳು.